ನಮಸ್ಕಾರ, ನಾನು ನಿಮ್ಮ ಅರುಣ್ ಕುಮಾರ್ ಶುಕಪುರಿ ಮಾತಾಡ್ತಿದ್ದೀನಿ. ನೀವು ನೋಡ್ತಾ ಇರೋದು ಕಾರಿಂಜೇಶ್ವರ ದೇವಾಲಯ. ಧರ್ಮಸ್ಥಳದಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕಾರಿಂಜೇಶ್ವರ ಅನ್ನೋ ಸ್ಥಳದಲ್ಲಿ ಇರ್ತಕ್ಕಂಥ ಬೆಟ್ಟ ಇದು. ಅಲ್ಲಿರ್ತಕ್ಕಂಥ ದೇವರು ಕಾರಿಂಜೇಶ್ವರ ಮತ್ತು ಈಗ ನೀವು ನೋಡ್ತಾ ಇರೋದು ಪಾರ್ವತಿ ಅಮ್ಮನ ದೇವಾಲಯ ಅದು. ನಾವು ಅಲ್ಲಿ ಒಂದ್ಸಲಿ ಭೇಟಿ ಮಾಡಿದ್ದಾಗ ಆ ಜಾಗದಲ್ಲಿ ನಮಗೊಬ್ಬರು ಮುಖ್ಯವಾದ ಅತಿಥಿ ಸಿಕ್ಕರು. ಆ ಅತಿಥಿ ಯಾರಂತ ನೋ ತೋರಿಸ್ತೀನಿ ಬನ್ನಿ ಈಗ. ನೋಡಿ, ಇವರೇ ಆ ಅತಿಥಿ. ಈ ಹಾವು ಅಲ್ಲಿ ಕೆಳಗಡೆ ಏನೋ ಕಾಮಗಾರಿ ಮಾಡ್ತಾಯಿದ್ರು, ಅಲ್ಲಿ ಏಟಾಗಿ ಸ್ವಲ್ಪ ಅಲ್ಲೇ ಸೇರಿಕೊಂಡಿತ್ತು. ಅದನ್ನು ತೆಗೆದುಕೊಂಡೋಗಿ ನಾವು ಕೆಳಗಡೆ ಒಂದು ಸುರಕ್ಷಿತವಾದಂಥ ಸ್ಥಳದಲ್ಲಿ ಅದನ್ನು ಬಿಟ್ಟಿದ್ದೀವಿ ಸ್ನೇಹಿತರೆ. ಹಾಗೆಯೇ ಈ ಹಾವು ವಿಷಪೂರಿತವಲ್ಲ, ಇದೊಂದು ಮಣ್ಣಲ್ಲಿರ್ತಕ್ಕಂಥ ಹಾವು. ಇದನ್ನು ಮಣ್ಣಾವು ಅಂತ ಕರೀತಾರೆ, ಸಾಮಾನ್ಯ ಮಣ್ಣು ಮುಖ ಹಾವು ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ ಕಾಮನ್ ಸ್ಯಾಂಡ್ ಬೋವ ಅಂತ ನೋಡೋಕ್ಕೂ ಕೂಡ ಕರೀತಾರೆ. ಇದು ಇನ್ನೂ ಮರಿಯಾಗಿದೆ, ಚಿಕ್ಕದು. ಆ ಭಾಗದಲ್ಲೆಲ್ಲೋ ಇತ್ತು ಅನ್ಸುತ್ತೆ, ಅಲ್ಲಿ ಕಲ್ಲಿಂದ ಏಟಾಗಿ ಅದು ಅಲ್ಲಿ ಸೇರಿಕೊಂಡಿತ್ತು. ಅದನ್ನು ಈ ಸುಂದರವಾದ ಪರಿಸರದಲ್ಲಿ ಬಿಟ್ಟಿದ್ದೀವಿ ಸ್ನೇಹಿತರೆ. ನೀವು ಯಾರಾದರೂ ಆ ಸ್ಥಳಕ್ಕೆ ಭೇಟಿ ನೀಡಿದರೆ ಭೇಟಿ ನೀಡಿದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ತುಂಬ ಚೆನ್ನಾಗಿದೆ ಜಾಗ, ಅದ್ಭುತವಾದ ಒಂದು ನೋಟ, ತುಂಬ ಚೆನ್ನಾಗಿದೆ. ಆ ಜಾಗದಲ್ಲಿ ಈ ಹಾವನ್ನ ಬಿಡ್ತಾಯಿದ್ದೀನಿ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ, ನಾನಿಲ್ಲಿ ಧರ್ಮಸ್ಥಳದ ಪಕ್ಕ ಕಾರಿಂಜೇಶ್ವರ ಬೆಟ್ಟ ಅಂತಿದೆ, ಅಲ್ಲಿ ಸಹಲ್ ಬಂದಿದ್ವಿ ನಾವು. ಸಹಲ್ ಬಂದಾಗ ನಾನು ಅಲ್ಲಿ ನೋಡಿದೆ, ಅಲ್ಲಿ ಏನೋ ಕಲ್ಲಿಂದೆಲ್ಲ ಸರಿ ಮಾಡ್ತಾಯಿದ್ರು. ಅಲ್ಲಿ ಇದೊಂಚೂರು ಸಣ್ಣ ಏಟಾಗಿತ್ತು ಈ ಹಾವು. ಇದು ಒಂದು ಸಾಮಾನ್ಯ ಮಣ್ಣು ಹಾವಿನ ಮರಿ ಇದು, ಚಿಕ್ಕ ಮರಿ. ಇದೇ ರೀತಿ ಹೆಬ್ಬಾವಿನ ಮರಿನೂ ಕೂಡ ಇದೇ ಕಲರ್ ಇರುತ್ತೆ, ಬಟ್ ಇಷ್ಟು ಸಣ್ಣ ಇರೋದಿಲ್ಲ. ಆದರೆ ಹೆಬ್ಬಾವಿಗೂ ಇದಕ್ಕೂ ಒಂದು ಸಾಮ್ಯತೆ ಇರುತ್ತೆ. ಹಾಗೆಯೇ ಒಂದು ಕೊಳಕು ಮಂಡಲ ಹಾವಿನ ಮರಿ ಕೂಡ ಇದೇ ರೀತಿ ಇರುತ್ತೆ. ಇದು ವಿಷಕಾರಿ ಅಲ್ಲ, ಹಾಗಂತ ದಯವಿಟ್ಟು ಯಾರೂ ಮುಟ್ಟಕ್ಕೆ ಹೋಗಬೇಡಿ. ಇದು ಸ್ವಲ್ಪ ಏಟಾಗಿತ್ತು. ಅದನ್ನು ಇದೇ ಕಾರಿಂಜೇಶ್ವರ ಬೆಟ್ಟದ ತಪ್ಪಲಿನಲ್ಲಿ ಇಲ್ಲಿ ಮಣ್ಣು ಚೆನ್ನಾಗಿದೆ ಅಂಥ ಜಾಗದಲ್ಲಿ ನಾನು ಇದನ್ನು ಬಿಡ್ತಾ ಇದ್ದೀನಿ ಸ್ನೇಹಿತರೆ.
ನಾವು ಮೊಟ್ಟ ಮೊದಲ ಬಾರಿಗೆ ಈ ಸ್ಥಳಕ್ಕೆ ಹೋಗಿದ್ವಿ. ಇಂಥದ್ದೊಂದು ಜಾಗ ಇದೆ ಅಂತ ನಮಗೆ ಖಂಡಿತ ಗೊತ್ತಿರಲಿಲ್ಲ. ಕಾರಿಂಜೇಶ್ವರ ಬೆಟ್ಟದ ಬಗ್ಗೆ ತುಂಬ ಒಂದು ತ್ರೇತಾಯುಗ, ದ್ವಾಪರ ಯುಗ ಅದಲ್ಲೆಲ್ಲ ಆ ಯುಗಗಳಲ್ಲೆಲ್ಲ ಅದರ ಉಲ್ಲೇಖ ಇದೆಯಂತೆ. ತುಂಬ ಅದ್ಭುತವಾದ ಬೆಟ್ಟ. ಅಲ್ಲಿ ಭೀಮನ ಗದಾತೀರ್ಥ ಅಂತ ಒಂದು ಜಾಗ ಇದೆ. ಹಾಗೆಯೇ ಸೀತಾ ಪ್ರಮಾಣ ಕಲ್ಲು ಕೂಡ ಅಲ್ಲಿ ಇದೆ. ತುಂಬ ವಿಶೇಷಗಳು ಇರತಕ್ಕಂಥ ದೇವಾಲಯ ಅದು. ತುಂಬ ಅದ್ಭುತವಾಗಿದೆ, ಸುಂದರವಾದ ನೋಟ.
ಧರ್ಮಸ್ಥಳ ಕಡೆ ಹೊರಟ್ರೆ ಈ ಜಾಗಕ್ಕೆ ತಪ್ಪದೇ ಭೇಟಿ ಕೊಡಿ, ಯಾಕಂದರೆ ಒಂದು ಅತ್ಯದ್ಭುತವಾದ ಸ್ಥಳ ಇದಾಗಿದೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆಯೇ ವಿಡಿಯೋ ಸಂಪೂರ್ಣವಾಗಿ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಕಾರಿಂಜೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.